ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇವೆ. ನಾವು ಸಹ ಚೆನ್ನಾಗಿದ್ದೇವೆ. ಇವತ್ತಿನ vlog ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ದಕ್ಷಿಣ ಕನ್ನಡ ರಜೆ ಇದೆ, ಸ್ಕೂಲೆಲ್ಲ ತುಂಬ ವಿಪರೀತ ಮಳೆ ಇರುವ ಕಾರಣದಿಂದ ಸ್ಕೂಲೆಲ್ಲ ರಜೆ ಕೊಟ್ಟಿದ್ದಾರೆ. ಇವರು ನನ್ನ ಅತ್ತೆ, ಅವರು ನಿಮಗೆ ಹಾಯ್ ಮಾಡಿದರು. ಸೊ ಹಾಗಾಗಿ ರಜೆ ಇರುವ ಕಾರಣದಿಂದ ನಾನು ಮತ್ತು ಗಹನ ಮತ್ತು ಅವರು ಎಲ್ಲರೂ ಒಟ್ಟಿಗೆ ನಮ್ಮ ಮೂಡುಬಿದ್ರೆ ಗಣಪತಿಯನ್ನು ನೋಡಲಿಕ್ಕೆ ಹೋಗಿದ್ದೇವೆ. ನಮ್ಮ ಮೂಡುಬಿದ್ರೆ ಗಣಪತಿ 5 ದಿವಸ ತುಂಬ ವಿಜೃಂಭಣೆಯಿಂದ ಆಗ್ತದೆ. ತುಂಬ ಫೇಮಸ್ ನಮ್ಮ ಮೂಡುಬಿದ್ರೆಯಲ್ಲಿ ಗಣಪತಿ. ಹಾಗಾಗಿ ನಾವು ಸಮಾಜ ಮಂದಿರಕ್ಕೆ ಗಣಪತಿಯನ್ನು ನೋಡಲಿಕ್ಕೆ ಹೋದ್ವಿ. ಅಲ್ಲಿ ಊಟ ಇತ್ತು. ಊಟವನ್ನು ಮುಗಿಸ್ಕೊಂಡು ನನಗೆ ತುಂಬ ಬೇಕಾದವರು ಇವರು, ನನ್ನ ಅಕ್ಕವಂತ ಹೇಳ್ಬೋದು. ಅವರು ನಿಮಗೆ ಹಾಯ್ ಮಾಡಿದರು. ಅವರು ನಮ್ಮನ್ನು ಪಿಕ್ ಮಾಡಲಿಕ್ಕೆ ಬಂದರು. ಅವರ ಮನೆಗೆ ಹೋಗಿ ಅವರ ಮನೆಯಲ್ಲಿ ನಾವು ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡಿ ಅವರ ಜೊತೆ ನಂತರದಲ್ಲಿ ನಾವು ನಮ್ಮನ್ನು ಅವರು ರಿಟರ್ನ್ ಬಿಟ್ಟರು. ಹಾಗಾಗಿ ರಿಟರ್ನ್ ನಾವು ಮನೆಗೆ ಹೊರಟ್ವಿ. ಇವತ್ತಿನ vlog ಇಷ್ಟೇ ಆಗಿತ್ತು ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.